ಹಾಯ್ ಫ್ರೆಂಡ್ಸ್, ಚಿಕನ್ ಮಟನನ್ನು ಹೆಚ್ಚಿನವರು ಇಷ್ಟಪಟ್ಟರೂ ಕೂಡ ಇನ್ನು ಕೆಲವೊಬ್ಬರಿಗೆ ಮೀನಂದರೆ ತುಂಬಾ ಇಷ್ಟ. ಹಾಗೆ ಮೀನು ಇದ್ದರೆ ಸಾಕು, ಅವರಿಗೆ ಬೇರೆ ಏನು ಬೇಕಾಗೇ ಇಲ್ಲ. ಆದರೆ ನೀವಿಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಮೀನಿನ ತಲೆಯನ್ನು ತಿಂದರೆ ಒಳ್ಳೆಯದಾ ಕೆಟ್ಟದ್ದಾ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಇನ್ನು ಹೆಚ್ಚಿನ ನಾನ್ ವೆಜ್ ಪ್ರಿಯರಿಗೆ ಮೀನಂದರೆ ಪಂಚಪ್ರಾಣ ಆಗಿರುತ್ತದೆ. ಹೌದು, ಹಾಗಾದರೆ ಮೀನಿನ ತಲೆಯನ್ನು ಮೀನನ್ನು ಫ್ರೈ ಮಾಡಿದಾಗ ಎಲ್ಲ ಭಾಗಗಳನ್ನು ನಾವು ತಿನ್ನುತ್ತೇವೆ. ಫ್ರೈ ಮಾಡುವಾಗ ಮೀನಿನ ತಲೆಯನ್ನು ಕೆಲವೊಬ್ಬರು ಬಿಸಾಡ್ತಾರೆ, ಇನ್ನು ಕೆಲವೊಬ್ಬರು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತಿನ್ನುತ್ತಾರೆ. ಹಾಗೆ ಇನ್ನು ಮೀನನ್ನು ತಿನ್ನುವುದರಿಂದ ಕಣ್ಣುಗಳು ಆರೋಗ್ಯವಾಗಿರಲು ಮೀನಿನ ತಲೆಯನ್ನು ಹೆಚ್ಚಿನದಾಗಿ ತಿನ್ನಬೇಕು ಅನ್ನುತ್ತಾರೆ ತಜ್ಞರು. ಅವು ವಿಟಮಿನ್ ಎ ಅಲ್ಲಿ ಸಮೃದ್ಧವಾಗಿದೆ. ಈ ಒಂದು ಪೋಷಕಾಂಶವು ದೃಷ್ಟಿಯನ್ನು ನಿವಾರಿಸುತ್ತದೆ ಮತ್ತು ರೆಟಿನಾದ ಆರೋಗ್ಯವನ್ನು ಕೂಡ ಕಾಪಾಡುತ್ತದೆ. ಹಾಗಾಗಿಯೇ ಮಕ್ಕಳು, ದೊಡ್ಡವರು ಮೀನಿನ ತಲೆ ತಿಂದರೆ ಕಣ್ಣಿನ ಸಮಸ್ಯೆ ಬರುವುದಿಲ್ಲ ಎಂದು ಕೂಡ ಹೇಳುತ್ತಾರೆ. ಇನ್ನದ ಇನ್ನು ಮೀನನ್ನು ಮೀನನ್ನು ಹೆಚ್ಚಿನದಾಗಿ ತಿನ್ನುವುದರಿಂದ ಬುದ್ಧಿವಂತಿಕೆ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಅವು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳಲ್ಲಿ ಸಮೃದ್ಧವಾಗಿ ಇದೆ. ಇದು ಮೆದುಳಿನ ಕೋಶಗಳನ್ನು ಆರೋಗ್ಯವಾಗಿರಿಸಲು ತುಂಬಾ ಸಹಾಯ ಮಾಡುತ್ತದೆ. ಹಾಗಾಗಿ ಮೀನಿನ ತಲೆಯನ್ನು ಹೆಚ್ಚು ತಿನ್ನುವುದರಿಂದ ಮೆದುಳು ತುಂಬಾ ಚುರುಕಾಗಿ ಇರುತ್ತದೆ. ಕೆಲವೊಬ್ಬರಿಗೆ ವಯಸ್ಸಿಗೆ ಸಂಬಂಧಿಸಿದಂತೆ ಕೆಲವೊಬ್ಬರು ಬುದ್ಧಿಮಾಂದ್ಯತೆ ಮಕ್ಕಳು ಇರುತ್ತಾರೆ. ಅಂಥವರಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಂಶಗಳು ಪ್ರಮುಖವಾಗಿ ಕಾರ್ಯನಿರ್ವಹಿಸುತ್ತಿರುವುದಿಲ್ಲ. ಅಂತಹ ಒಂದು ಸಮಯದಲ್ಲಿ ಮೀನಿನ ಮಂಡೆಯನ್ನು ತಿನ್ನುವುದರಿಂದ ಕೂಡ ಅವರ ಒಂದು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಹಾಗೆ ಅವರು ಬುದ್ಧಿಮಾಂದ್ಯತೆಯಿಂದ ಸ್ವಲ್ಪ ಕ್ರಮೇಣವಾಗಿ ಸರಿ ಹೋಗ್ತಾ ಬರ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.